ರಾಜಸ್ಥಾನಲ್ಲಿ ಎಂಥ ಮಿಂಡ್ರು ಕೊಡ್ತಾವ ನೋಡಿ. ನಾನೇನು ಅವಾಗ್ಲಿಂದ ಅಡುಗೆ ಮಾಡ್ತಾರೆ ಅನ್ಕಂಡೆ, ಇವಾಗ ಸ್ಟಾರ್ಟ್ ಮಾಡೋರಂತ ಅಡುಗೆ ಮಾಡೋಕ್ಕೆ. ಹೋದ ವಿಡಿಯೋದಲ್ಲಿ ಟಾರ್ಪಲೆಲ್ಲ ಮಡ್ಸಿದ್ದು. ಈಗ ಹೊಸ ಡ್ರೈವರ್ ಬಂದವ್ರೆ, ಯಾರು ಅಂತ ಹೇಳ್ತೀನಿ. ಈಗ ಟೀ ಕುಡ್ಕೊಂಡು ಇಲ್ಲಿಂದ ಹೊರಡಬೇಕು. ಎಲ್ಲ ನಮ್ಮ ಫ್ರೆಂಡ್ಸ್ ಸಿಕ್ಕಿದ್ರು. ಅವರು ಫೈನಲಿ ಎಲ್ಲ ಮುಗೀತು. ಊಟ ಮಾಡೋಣ ಅಂದ್ರೆ ಊಟ ಸಿಗಲಿಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಾರೆ, ಅವನು ಹಂಗೆ ಮಾತಾಡ್ಸ್ಕೊಂಡು ಹೋಗ್ಬೇಕು. ಬ್ರೋ ಹೋಗೋಣ ಬನ್ನಿ. ಅಯ್ಯೋ, ಇವರು ಮಂಜು ಅಂತ ನಮ್ಮ ಹೊಸ ಡ್ರೈವರು, ಮಂಡ್ಯದವರು. ಇವರು ಬಿಜಾಪುರ ಅವರು. ಮೊನ್ನೆ ಹೋದ್ಲಾಗಲ್ಲಿ ತೋರಿಸಿದೀನಿ, ಅಲ್ಲೇ ಒಂದು ತಿಂಗಳು ಎರಡು ತಿಂಗಳಾಯ್ತಲ್ಲ ಮಗ.
ಹಾ, ಅಷ್ಟ ಆಯ್ತಣ್ಣ.
ಇವರು ನಮ್ಮ ಇವರು ಅರುಣಣ್ಣ ಅಂತ.
ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತ್ ಬಿಡಿ. ಎಂಬತ್ಮೂರು ವರ್ಷ
ಮೊನ್ನೆ ಎಂಬತ್ಮೂರು ಸಾವಿರ ರೂಪಾಯಿ ಕದಿಯೋಣ ಇದ್ನಲ್ಲ, ಅವ್ರ ಓನರ್ ಇವರು ಪಾಪ. ಇವ್ರದೇ ಪಾಪ ಇನ್ನೂ ಸಿಕ್ಕಿಲ್ಲ ಅವರು, ಏನೂ ಮಾಡೋಕ್ಕಾಗಲ್ಲ.
ಸಿಗೋದು ಇಲ್ಲ, ಏನು ಮಾಡಂಗಿಲ್ಲ.
ಅಲ್ಲ ಅಂಥವ್ರೇ ಅಲ್ಲ ಅಣ್ಣ, ಅಂಥವ್ರೇ ಉದ್ಧಾರ ಆಗೋದು.
ಹೋಗಿದ್ ಹೋಗಿದ್ದಂಗ್ ದುಡಿಬೇಕಷ್ಟೇ.
ನಮ್ಮಂಥವ್ರು ನಿಯತ್ತಾಗಿರೋರು ಏನು ಮಾಡೋಕ್ಕಾಗಲ್ಲ.
ಹೌದು, ಲಕ್ಷಗಟ್ಟಲೆ ಬಂಡವಾಳ ಹಾಕೊಂಡ್ ಗಾಡಿದ್ದು.
ನಡೀರಿ ಹೊರಡೋಣ, ಬರೋಣ ಬ್ರೋ, ಬಾಯ್, ಸಿಗೋಣ ನೆಕ್ಸ್ಟ್ ಸತಿ.
ಹಾ, ನಾವು ಬರ್ತೀವಿ.
ಇಲ್ಲ ನಾಳೆ ಲೋಡ್ ಮಾಡ್ಕೊಂಡ್ ಬನ್ನಿ, ಸಿಗೋಣ.
ಅಲ್ಲಿ ಇರ್ತೀರ ಅನ್ಸುತ್ ನೀವು.
ಜಮ್ಮಲ್ಲಿ ಇರ್ತೀವಿ ಬನ್ನಿ. ಈ ಡ್ರೈವರ್ ಬಂದು ನಮ್ಮ ಅವೇಶ್ ಬಾಯಿ ನಂಬರ್ ಕಳಿಸಿದ್ದು, ಅವರೇ ಮಾತಾಡಿದ್ದು, ಕರ್ಕೊಂಡೋಗು ಒಳ್ಳೆ ಹುಡುಗ ಅಂತೇಳಿ. ಓಕೆ, ಗಾಡಿ ಕೊಟ್ಟು ನಾನು ಮಲಿಕಂತೀನಿ. ಇನ್ನು ಬೆಳಗ್ಗೆ ಸಿಗೋಣ ಫ್ರೆಂಡ್ಸ್. Good morning friends. ಇವಾಗ ಟೈಮ್ ಒಂದು ಹತ್ತು ಗಂಟೆ. ಪರವಾಗಿಲ್ಲ ಗುರು, ನಾನ್ ಸ್ಟಾಪ್ ಹೊಡೆದವನೆ. ಆಲ್ರೆಡಿ ಒಂದು ನಾನ್ನೂರು ಕಿಲೋಮೀಟ್ರ್ ಬಂದಿದ್ದೀವಿ. ಇದು ಈ ಬಂದು ಸೊಲ್ಲಾಪುರ ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಸೊಲ್ಲಾಪುರ ಅಂದರೆ ಅಹಮದ್ನಗರ ಹತ್ರ, ಅಹಮದ್ನಗರ ಅಂತೀನಿ. ಯಾವುದೋ ಊರ ಹೆಸರುಗಳು ಬಾಯಿ ಗೊತ್ತಿಲ್ಲ ಗುರು. ಅಲ್ಲೇ ಸುಮಾರು ಬಂದು ಒಂದು ಐದಾರು ತಿಂಗಳು ಮೇಲಾಗಿದೆ. ಇವಾಗ ಎಲ್ಲನ ಫಸ್ಟ್ ನಾಷ್ಟಕ್ಕಾಗಿ ನಾನು ಗಾಡಿ ಇಸ್ಕೊಂತೀನಿ. ಇವಾಗ ನಾಷ್ಟ ಮಾಡೋಣ ಅಂತ ನಿಲ್ಲಿಸ್ತು. ಬಿಸಿ ಬಿಸಿ ಇಡ್ಲಿ ಮತ್ತು ಸಾಂಬಾರು ಚಟ್ನಿ ಸಿಕ್ತು. ತಿಂದ್ಬಿಟ್ಟು ಇವಾಗ ನಾನು ಗಾಡಿ ಎತ್ಕೊಂತೀನಿ. ಗುರು ಔರಂಗಾಬಾದ್ ಮೇಲೆ ಊಟ ಮಾಡೋ ಅಂತ ನಿಲ್ಸಿದ್ದು, ಬರೀ ಎರಡು ಪ್ಲೇಟ್ ಇಡ್ಲಿ ಒಂದು ನೀರಿಗೆ ಮುನ್ನೂರು ರೂಪಾಯಿ ಆಗೈತೆ. ಇದೇ ಹೋಟ್ಲು. ಈಗ ಹೋಗೋಣ ಬನ್ನಿ. ಇಲ್ಲಿ ಮುಂದೆ ಲೆಫ್ಟ್ ತಗೊಂಡ್ರೆ ನಾಗ್ಪುರ ಮುಂಬೈ ರೋಡ್ ಹೋಗಿ ಅಲ್ಲಿಂದ ಒಂದು ವೈಜಾಪುರ ಅಂತ ಹೋಗಿ ಬರುತ್ತೆ. ಅಲ್ಲಿಂದ ಸೀದಾ ಮೆಲ್ಗಾನ್ ಹೋಗ್ಬೋದು. ಸೀದಾ ಹೋದರೆ ಕನ್ನಡ ಘಾಟ ಸಿಗುತ್ತೆ. ಅಲ್ಲಿ ಗಾಡಿ ಬಿಡ್ತಾರೆ ಹಂಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ಎಲ್ಲ ಗಾಡಿಗಳು ಹಂಗೆ ಹೋಯ್ತಾವೆ, ಲಾರಿಗಳು. ಕೆ ನಮ್ಮ ಹುಡುಗನ ಕೇಳ್ಕೊಂಬರ ಕಳ್ಸಿದೀನಿ. ತಲೆ ಕೆಟ್ಟೋದಿಗರು. ಅಲ್ಲೇ ಈ ರೋಡಲ್ಲಿ ಒಂದೇ ಸತಿ ಓಡಾಡಿರೋದು ನಾನು. ನಮ್ಮ ಚಂದ್ರು ಅವರು ಹಿಂಗೆ ಹೋಗಿ ಅಂತಂದರು. ರಾಜಸ್ಥಾನ ಗಾಡಿಗಳೆಲ್ಲ ನೋಡಿ ಸೀದಾ ಹೋಗ್ತಾ ಇದ್ದಾವೆ. ಸುಮ್ಮನೆ ಅವ್ರ ಹಿಂದೆನೇ ಓಡ್ರು ಬೆಸ್ಟು ನಾವು. ಇವಾಗ ಔರಂಗಾಬಾದ್ ಬಿಟ್ಮೇಲೆ ಲೆಫ್ಟ್ ತಗೊಂಡು ಹೋಗ್ಬೇಕು, ಯಾಕಂದರೆ ಮುಂದೆ ಹೋದರೆ ಘಾಟ ಕನ್ನಡ ಘಾಟಲ್ಲಿ ಗಾಡಿಗಳು ಬಿಡ್ತಾಯಿಲ್ಲ. ಈ ರೋಡ್ ಬಂದು ನಂದ್ಗಾನ ಹೋಗುತ್ತೆ. ರೋಡ್ ಮಾತ್ರ ಸಿಕ್ಕಾಪಟ್ಟೆ ಅಧ್ವಾನ ಆಗೈತೆ ಈ ರೋಡ್ ಮಾತ್ರ.
ಗಾಡಿಯೆಲ್ಲ ಇಳ್ಸ್ಕೊಂಬಂದು ಇಲ್ಲೇ ಟೀ ಕುಡಿಯೋಣ ಅಂತ ನಿಲ್ಸಿ. ಟೀ ಅಂದರೆ ಕಬ್ಬಿನಾಲ್ ಕುಡ್ದೆ. ಸಿಕ್ಕಾಪಟ್ಟೆ ಬಿಸಿಲು, ಒಂದು ಅರ್ಧ ಗಂಟೆ ಬಿಡ್ಕೊಂಡು ಹೊಡಬೇಕು. ಇವರು ಇವಾಗ ಟೈಮಲ್ಲಿ ಮೂರು ಹತ್ತು, ಒಂದು ಅವರ್ ಕರೆಕ್ಟಾಗಿ ಒನ್ ಅವರ್ ರೆಸ್ಟ್ ಮಾಡಿದ್ದೀವಿ. ಈಗ ಹೊರಡೋಣ. ನೆಕ್ಸ್ಟು ನಮ್ಗೆ ಸಿಗೋದು ಚಾಲೀಸ್ಗಾನು, ಅಲ್ಲಿಂದ ಬಾರ್ಡ್ರು. ದ್ರಾಕ್ಷಿ ತಿಂದು ತಿಂದು ದೇವರಾಣೆ ಒಂಥರ ಆಗ್ಬಿಟ್ಟೈತೆ. ದ್ರಾಕ್ಷಿ ತಿಂದು ತಿಂದು ಒಂಥರ ಆಗ್ಬಿಟ್ಟೈತೆ. ಫೈನಲಿ ಇವಾಗ ಇವಾಗ ಬಂದು ಚಾಲೀಸ್ಗಾನ್ ಇಲ್ಲಿಂದ ನಾಲ್ಕು ಕಿಲೋಮೀಟ್ರು, ಒಂದು ದುಲೆ ಇನ್ನೊಂದು ಐವತ್ತೈದು. ಪೆಟ್ರೋಲ್ ಪಂಪು ನಾನು ನೂರ ಆರು ಕಿಲೋಮೀಟ್ರ್ ಐತೆ. ಫಸ್ಟು ಡೀಸೆಲ್ ಹಾಕ್ಸ್ಬೇಕು. ಇವಾಗ ಟೈಮ್ ಬಂದು ಐದು ಇಪ್ಪತ್ತು. ಇದು ದುಲೆ ಬಿಟ್ಟು ಹೋಗ್ತಾ ಇದ್ದೀವಿ. ಸೀದಾ ಹೋದೆ ಇನ್ನೊಂದು ಬಾರ್ಡ್ರ್ ಸಿಗುತ್ತೆ, ಇನ್ನೊಂದು ಎಪ್ಪತ್ತೆಂಬತ್ತು ಕಿಲೋಮೀಟ್ರು. ಯಾಕೋ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ. ಫಸ್ಟ್ ಹೋಗಿ ಏನೋ ತಿನ್ನಬೇಕು, ಲೈಟಾಗಿ ಹೊಟ್ಟೆ ಹಸಿತೈತೆ. ಮಧ್ಯಾಹ್ನ ತಿನ್ನಲಿಲ್ಲ, ಅಲ್ಲೆಲ್ಲೋ ರೋ ಊಟ ಚೆನ್ನಾಗಿಲ್ಲ ಅಂತೇಳಿ ವಾಪಸ್ ಬಂದು. ಇವಾಗ ಎಂ ಪಿ ಬಾರ್ಡ್ರಿಂದ ಎಂ ಪಿ ಬಾರ್ಡ್ರಿಂದ ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟ್ರ್ ಐತೆ. ಇಲ್ಲಿ ಜಿಯೋ ಬಂಕ್ ಇದ್ರಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ತಾ ಇದೀನಿ. ಹದಿಮೂರು ಸಾವಿರ ರೂಪಾಯಿ ಇಡ್ಸೈತೆ. ನನ್ನ ಲೆಕ್ಕಕ್ಕೆ ಮೈಲೇಜು ಚೆನ್ನಾಗೇ ಬಂದೈತೆ. ಎಷ್ಟು ಅಂತ ತೋರಿಸ್ತೀನಿ ನೋಡಿ. ಫೈವ್ ಪಾಯಿಂಟ್ ಸಿಕ್ಸ್ ಬಂದಿರಬೇಕು ಅನ್ಕೊಂತೀನಿ ಗುರು. ಗುರು ಇವಾಗ ಡೀಸೆಲ್ ಹಾಕ್ಸಿದ್ದಾಯಿತು. ಮೈಲೇಜ್ ಬಂದು ಫೈವ್ ಪಾಯಿಂಟ್ ಸಿಕ್ಸ್ ಬಂದೈತೆ. ಯಾಕಪ್ಪ ಇಲ್ಲಿ ಡೀಸೆಲ್ ಹಾಕ್ಸಿದೆ ಅಂತಂದರೆ ನೆಕ್ಸ್ಟು ಇನ್ನು ಎಂ ಪಿ ಬಾರ್ಡ್ರು, ಎಂ ಪಿಲಿ ರೇಟ್ ಜಾಸ್ತಿ, ಅದಕ್ಕೋಸ್ಕರ ಇಲ್ಲೇ ಹಾಕ್ಸೋದು. ಗುರು ಇವಾಗ ಟೈಮ್ ಒಂದು ಏಳು ಗಂಟೆ. ಈಗ ಊಟ ಮಾಡೋಕೆ ನಿಲ್ಸಿದ್ದೀವಿ. ಡಾಬಾ ಇತ್ತು, ಊಟ ಮಾಡ್ಕೊಂಡು ಹೋಗ್ಬೇಕು. ಅವರು ಕಲಾಘಾಟಲ್ಲಿ ಯಾವುದೋ ಗಾಡಿ ದವಾಕೊಂಬಿಟ್ಟೈತೆ. ಯಾವುದೋ ಟೆನ್ ವೀಲೋ ಟ್ವೆಲ್ ವೀಲೋ ಇರಬೇಕು.
ಇಲ್ಲ.
ಟ್ರೈಲರು ಟರ್ನಿಂಗ್ಗಳಲ್ಲಿ ಏನು ಮಾಡೋಕ್ಕಾಗಲ್ಲ
The next day.
ಗುರು. ಅಜ್ಮೀರ್ ಇನ್ನೊಂದು ಎಪ್ಪತ್ತು ಕಿಲೋಮೀಟರ್ ಇದೆ. ಪೊಲೀಸರು ಹಿಡ್ಕೊಂಡವ್ರೆ. ನಮ್ಮೊಂದು ಮೊಬೈಲ್ ಕೊಡ್ಬೇಡ ಮೊಬೈಲ್ ಕೊಡ್ಬೇಡ ಅಂದೆ, ಮೊಬೈಲ್ ಕೊಟ್ಟು ಕಳ್ಸೋನೆ. ಮೊಬೈಲ್ ಕಿತ್ಕೊಂಡು ಹೋಗೋರು ಅಂದ, ಇಸ್ಕೊಂಬರಕ್ಕೆ ಹೋಗೋನೆ. ಹೇಳಿದೀನಿ ಮೊಬೈಲ್ ಕೊಡ ನೂರು ರೂಪಾಯಿ ಕೊಡ್ಲಾ ಅಂದರೆ ಅದೇನು ಹುಡುಗರು ಗೊತ್ತಿಲ್ಲ. ಆಮೇಲೆ ತಿಳ್ಕೊಬೇಕು, ಇಲ್ಲಾಂದರೆ ಸುಮ್ಮನೆ ಆಗ್ಬೇಕಲ್ವಾ. ಹೆಂಗ ನಮ್ಮ ಪುಣ್ಯಕ್ಕೆ ಯಾವುದೋ ಜಮ್ಮು ಗಾಡಿ ಐತೆ, ಈ ಗಾಡಿಯಿಂದ ಫಾಲೋ ಮಾಡ್ಕೊಂಡು ಹೋಗ್ಬೇಕು.
ಹೋಳಿ ಮಗಂದು ಎಷ್ಟು ರಿಕ್ವೆಸ್ಟ್ ಮಾಡಿದೆ ಗೊತ್ತಾ ನನಗೆ?
ಏನಂದ
ಹೆಂಗಾಯ್ತೈತೆ ಗೊತ್ತಣ್ಣ ನನಗೆ.
ಹೆಂಗದಿತ್ತು
ಹೊಡ್ಕೊಂಡು ಹೋಗ್ಬಿಡ್ಬೇಕಾಯ್ತು.
ಹೊಡ್ಕೊಳಲ್ಲ ನನಗೆ. ಅಡ್ಡ ಹೊಡೆ ಅಡ್ಡ ಹೊಡೆಯೋಣ ಅನ್ಕೊಂಡಿದ್ ನನ್ನ ಗಾಡಿನ.
ನಿಯತ್ತಿಂದ ನಿಲ್ಸಿದ್ನಲ್ಲ, ನಿಯತ್ತಿಂದ ನಿಲ್ಸಿದ್ನಲ್ಲ, ಅದಕ್ಕೆ ದುರಾಂಕಾರ ಮಾಡ್ದ.
ಅಲ್ಲೊಂದು ಜಮ್ಮು ಗಾಡಿ ಜಮ್ಮು ಗಾಡಿ ಹೋದೈತೆ, ಹಂಗೆ ಫಾಲೋ ಮಾಡು ಗುರು. ನಮ್ಮ ಫ್ರೆಂಡ್ಸ್ ಸಿಕ್ಕಿದ್ರು, ಆಯ್ ಅವ್ರಿಗೂ ಹಂಗೆ ಮಾತಾಡ್ಸ್ಕೊಂಡು ಅದ ಗಾಡಿ ಹೋಯ್ತಾ ಇದೀವಿ.
ಹೇಳ ಒಂದೇ ಬೈಕ್ ಮಗ.
ಬೇಡ ಬಿಡು.
ಹೆಂಗೋ ಶ್ರೀನಗರ ತನಕ ಕಂಪ್ನಿಗೆ ಹೊಡೋಕ್ಕೆ ನಮ್ಮ ಒಂದು ಜಮ್ಮು ಗಾಡಿ ಸಿಕ್ತು, ಅವ್ರ ಜೊತೆ ಹೋಗ್ತಾ ಇದ್ದೀವಿ. ಒಂದು ದ್ರಾಕ್ಷಿ ಬಂಡ್ಲು ಕೊಟ್ಟು, ಅವ್ರದ್ದು ಯೂಟ್ಯೂಬ್ ಚಾನಲ್ ಐತಂತೆ, ಮುಂದೆ ಮಾತಾಡ್ಸೋಣ ಬನ್ನಿ ಅವ್ರನ್ನ. ರಾಜಸ್ಥಾನಲ್ಲಿ ಎಂಥ ಮೆಂಡ್ರು ಕೊಡ್ತಾವ ನೋಡಿ. ಜಮ್ಮು ಗಾಡಿನ ಬಿಟ್ಬಿಟ್ರಲ್ಲ ನೋಡಿ, ನಮ್ಮ ಮಗನೇ ನಮ್ದು ಇಸ್ಕೊಂಡು ಹೋಗಿದ್ದು. ಏ ಇಲ್ಲಿ ರಾಜಸ್ಥಾನಲ್ಲಿ ದಯವಿಟ್ಟು ಬೆಳಗ್ಗೆ ಹೊತ್ತು ಪಾಸ್ ಮಾಡೋರು ನೋಡ್ಕೊಂಡು ಪಾಸ್ ಮಾಡಿ. ಏನಂದ ಗುರು? ಅಪ್ಪಿ ಏನಂದ?
ನೂರು ರೂಪಾಯಿ ತಗೊಂಬ ಅಂತಾನೆ.
ಏ ಹತ್ತು ಹೋಗೋಣ.
ಎಂಟ್ರಿ ಮಾಡಬೇಕು ಅದು ಇದು ಅಂತ
ಏ ಬೇಡ ಹತ್ತು ಹೋಗೋಣ.
ಬರ್ಕೊಂಡ್ ಹೊಂಟೋಗೋಣ ಜಲ್ದಿ ಜಲ್ದಿ.
ಕಾಸು ಕೊಟ್ಟೆ ಕೊಡ್ಲಿವಾ?
ಕೊಡ್ಲಿಲ್ಲ ನಾನು.
ಏನಂದ?
ತಗೊಬರ್ತೀನಿ ನಾನು ಬಂದ್ಬಿಟ್ಟೆ ಎಲ್ಲ ನಿಸ್ಕೊಂಡು.
ಕೊಡ್ಬೇಕಂತ ನೋಡಿದ್ರ ಅವನು.
ಹಾಂ.
ಈ ಟೀ ಕುಡಿಯೋಣ ಅಂತ ನಿಲ್ಸಿದೀವಿ. ಇವರು ಯೂಟ್ಯೂಬರ್ ಅಂತೆ, ಅವನು ಮಾತಾಡ್ತಾನ ನೋಡಿ. ಇದೇ ಅವ್ರ ಗಾಡಿ. हाँ भाई, भाई तुम्हारा नाम?
मेरा नाम मुजफ्फर जी।
मुजफ्फर खान। हाँ, कश्मीर जाएगा?
कश्मीर।
तुम्हारा साथ मेरा आ- आएगा।
कोई बात नहीं यार, अंगूर अच्छा है।
अंगूर अच्छा है। इधर पुलिस वाला बहुत परेशान है भाई। हाँ बा उधर ही एक रुपए नहीं देता, बिल्टी देता वापस जाएगा।
राजस्थान में बहुत तंग पुलिस वाला करता है, बाकी कहीं नहीं मिलेगा। खाली खाली राजस्थान में और कहीं कोई परेशान नहीं करता।
हाँ हाँ, कोई टेंशन। श्रीनगर में के गाड़ी, हमारा गाड़ी परेशान है।
श्रीनगर में नहीं करता परेशान।
दो सौ दो सौ।
हम है ना साथ, आप टेंशन क्यों लेते हो?
हाँ, तुम तीन आदमी आएगा।
हम तीन आदमी हैं श्रीनगर में, हम हैंडल करेंगे।
हाँ, मेरा जे के जे के बारह वाला है ना, वो बताइए, सेठी भाई बताइए।
सेठी भाई मेरे साथ ही था वो, जैसे इसी चक्कर हमारे साथ है, उसका लोड नहीं हुआ कल, वो हमारे साथ।
हाँ हाँ ಗುರು ಇದೇ ಗಾಡಿ. ಏನೋ ನಾಷ್ಟ ಮಾಡೋಣ ಅಂತಂದು ನಾಷ್ಟ ನಾವು ಗಾಡಿಲೇ ಮಾಡ್ಕೊಂತಾರಂತೆ. ನಾವು ನೋಡೋಣ, ನಮ್ಮದು ಐಟಮ್ ಐತಲ್ಲ ಮಗ, ಗಾಡೀಲಿ ಐಟಮ್ ಐತೆ.
ಐತೆ.
ಇವ್ರ ಹತ್ರ ಒಂಚೂರು ತರಕಾರಿ ಗಿರ್ಕಾರಿ ಇಸ್ಕೊಂಡು ಮಾಡ್ಕೊಬೇಕು. ಬನ್ನಿ ಹೊರಡೋಣ. ಅದೇ ಬೈ ಗುರು ತರಕಾರಿ ತರಕ್ಕೆ ಅಂತ ಕರ್ಕೊಂಬಂದ್ರು ಮೇಲೆ ಬಾಯ್. ಇಲ್ಲ ಅವರ ಅಡುಗೆ ಮಾಡ್ತಾರಂತೆ, ಅವ್ರ ಜೊತೆ ಊಟ ಮಾಡ್ಕೊಂಡು ವೆಜ್ಜಿ.
इनको इनकी सेवा हम करेंगे क्योंकि ये हमारे दोस्त हैं।
हाँ ठीक है ठीक है भैया, ठीक है।
इनको खाना खिलाएंगे, पानी पिलाएंगे, और अगर जान की जरूरत लगी हम वो भी दे देंगे।
ಹಾಂ
और क्या चाहिए?
ನಾವು ತರಕಾರಿ ತಗೊಳೋಣ ನಿಲ್ಸ್ತು, ತರಕಾರಿ ಏನು ತಗೊಂಬೇಡ, ನಾವೇ ಅಡುಗೆ ಮಾಡ್ತೀವಿ, ಊಟ ಮಾಡೋಣ ಅಂತಂದ್ರು. ನೋಡಿ ಅವರು ನಾವು ವೆಜ್ ತಿನ್ನಲ್ಲ, ನಾನ್ ವೆಜ್ ತಿನ್ನಲ್ಲ ಅಂದಿದ್ದಕ್ಕೆ ವೆಜ್ ಮಾಡ್ತೀನಿ ಅಂತಂದ್ರು. ಏನೋ ಅಂದವರು ತ ಹಿಂದಿಲಿ ಅದೇ ಟೊಮೊಟೊ ಟೊಮೊಟೊ ಮೆಣಸಿನ್ಕಾಯಿ ಪ್ಯಾಜು ಎಲ್ಲ ಹಾಕ್ಬಿಟ್ಟು ಅದೇನೋ ಮಾಡ್ತಾರಂತೆ.
ಚಾವಲ್.
ನಮ್ದು ಹೆಂಗಾಯ್ತು ಅಂದರೆ ನೈಟ್ ಡ್ಯೂಟಿ ಅವನು, ಬೆಳಗ್ಗೆ ಡ್ಯೂಟಿ ನಾನು.
ಏನಂತಿ ಒಟ್ಟ ಗುರು, ರಾತ್ರಿ ಹತ್ತು ಗಂಟೆಗೆ ಮಲಗಿದ್ರು ನಮ್ಗೆ ಕರೆಕ್ಟಾಗಿ ನಿದ್ದೆ ಬರೋದೇ ನಾಲ್ಕರಿಂದ ಐದು ಗಂಟೆ ಬೆಳಗಿನ ಜಾವ. ಆವಾಗಲೇ ನಿದ್ದೆ ಬರೋದು ನಮಗೆ. ಒದ್ದಾಡಿ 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 ಕರೆಕ್ಟಾಗಿ ನಾಲ್ಕು ಗಂಟೆ ಮಲಿಕಂತೀವಿ. ಏನಂತೀನ? ಇವನು ಈ ಮಲಿಕಂತಾನೆ ಒದ್ದಾಡಿ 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 ಕರೆಕ್ಟಾಗಿ ಸಂಜೆ ನಾಲ್ಕು ಗಂಟೆ ಅವಾಗ ನನಗೂ ನಿದ್ದೆ ಬರ್ತೈತೆ. ಆ ಟೈಮಲ್ಲಿ ನಿದ್ದೆ ಹೋಯ್ತಾನೆ. ಅಷ್ಟೋಗಿ ಡೀಸೆಲ್ ಹಾಕ್ಸ್ಬೇಕು ಬಾರ್ಡ್ರಲ್ಲಿ. ಗುರು, ಈ ರಾಜಸ್ಥಾನಲ್ಲೆಲ್ಲ ಬರೇ ಜಾಸ್ತಿ ಸ್ಟೋನೇ ಎಕ್ಸ್ಪೋರ್ಟ್ ಆಗೋದು ನೋಡಿ. ಎಲ್ಲ ಬರೀ ಸ್ಟೋನ್ದೇ, ಎಲ್ಲೋದ್ರೂ ಬರೀ ಮಾರ್ಬಲ್ಸ್ ಜಾಸ್ತಿ ಈ ಕಡೆ. ಅಂದರೆ ಬೆಂಗಳೂರು ಕಡೆಗೆ ಅಂದರೆ ಸಿಕ್ಕಾಪಟ್ಟೆ ರೇಟ್ಗಳು ಕಮ್ಮಿ ಬಾಡಿಗೆ. ಅದೇನೋ ಪರ್ಚೇಸ್ ಮಾಡ್ತೀವಿ ಅಂದರೆ ಒಳ್ಳೆ ರೇಟ್ ಇದೆ ಕೊಂಡಲ್ಲಿ. ಆಲ್ಮೋಸ್ಟ್ ನಮ್ಮ ಬೆಂಗಳೂರು ಕಡೆ ಎಲ್ಲ ಬರೋವೆಲ್ಲ ಜೈಪುರು, ರಾಜಸ್ಥಾನು ಈ ಕಡೆ ಮಾರ್ಬಲ್ಸೇನೆ. ಆಮೇಲೆ ಎಲ್ಲ ಈ ಕಡೆ ಟ್ವೆಂಟಿ ಟೂ ಟ್ವೆಂಟಿ ಟೂ ಟೈರ್ಸೇ ಜಾಸ್ತಿ, ಇಪ್ಪತ್ತೆರಡು ಟೈರ್ ಇರೋ ಗಾಡಿಗಳು. ಯಾಕಂದರೆ ಇಲ್ಲಿ ಓವರ್ಲೋಡು ಅಲೌಡೇ ಇಲ್ಲ, ಫುಲ್ಲು ಸಿಕ್ಕಾಪಟ್ಟೆ ಫೈನ್ ಹಾಕ್ತಾರೆ. ಈ ಈ ರೋಡು ಆ ಥರನೇ ಇದೆ ನೋಡಿ. ಎಲ್ಲ ಕಡೆನೂ ಅದೇ ಇದೆ. ಲೋಕಲ್ ಹೊಡೆಯೋಕ್ಕೂ ಅಷ್ಟೇ, ಲಾಂಗ್ ಹೊಡೆಯೋಕ್ಕೂ ಅಷ್ಟೇ. ನೋಡಿ, ಎಲ್ಲಿ ನೋಡ್ರು ಬರೀ ಇಪ್ಪತ್ತೆರಡು ಅಡಿ, ಇಪ್ಪತ್ನಾಲ್ಕು, ಇಪ್ಪತ್ತೆರಡು ಅಡಿ ಅಲ್ಲ, ಇಪ್ಪತ್ತೆರಡು ಟೈರೇ ಜಾಸ್ತಿ. ನಮ್ಮ ಬ್ರೋ ಅವರು ಏನೋ ಮಿರರ್ ಹೊಡೆದೈತೆ ಅಂತ ಹೇಳ್ರು, ಮಿರರ್ ತಗೋಬೇಕಂತೆ. ಆಲ್ರೆಡಿ ಅಡುಗೆ ರೆಡಿ ಮಾಡ್ತಾರೆ ಅವ್ರು ಗಾಡಿಲೇನೆ. ಅಡುಗೆ ರೆಡಿ ಆಗೋಷ್ಟೊತ್ತಿಗೆ ನಾ ಎಲ್ಲನ ಸೈಡಿಗೆ ಹಾಕ್ಬಿಟ್ಟು ಊಟ ಮಾಡ್ಕೊಂಡು ಹೊರಡಬೇಕು. ಇವಾಗ ಕಿಸಾನ್ಗರಲ್ಲಿ ಇದ್ದೀವಿ ನಾವು. ಫ್ಲೈಓವರ್ ಮೇಲೆ ಹೋದರೆ ಜೈಪುರ್ ಹೋಗ್ತೀವಿ, ಲೆಫ್ಟ್ ಹೋದರೆ ಅಜ್ಮೀರು ಮತ್ತು ಹನುಮಾನ್ಗರು ಆ ರೋಡ್ಗೆ ಹೋಗ್ತೀವಿ. ಫಸ್ಟ್ ಟೈಮ್ ಈ ರೋಡಲ್ಲಿ ಹೋಗ್ತಾರ ನಾನು. ಒಂದ್ಸರಿ ನಮ್ಮ ಪ್ರತಾಪಣ್ಣ ಪ್ರತಾಪಣ್ಣ ಈ ಈ ಈ ರೋಡ್ ಮೇಲೆ ಬಂದಿರಲಿಲ್ಲ, ಬೇರೆ ರೋಡ್ ಮೇಲೆ ಬಂದಿದ್ರು. ನಮ್ಮ ಚಂದ್ರು ಅಣ್ಣನ ಗಾಡಿ ಮತ್ತು ನಮ್ಮ ದೇವೇಂದ್ರ ಕನಕ ಅವ್ರದ್ದು ಇದೇ ರೋಡ್ ಮೇಲೆ ಹೋಗಿರೋದು ಅನ್ಕೊಂತೀನಿ ಗಾಡಿ.
ಇವಾಗ ಕಿಸಂಗರಲ್ಲಿ ಗ್ರೀಸ್ ಹೊಡ್ಸೋಕೆ ನಿಲ್ಸಿದ್ದೀವಿ. ಮತ್ತು ಆ ಗಾಡಿಯವರು ಮಿರರ್ ತಗೊಂಬೇಕಂತೆ, ಮಿರರ್ ತಗೊಂಡು ಮತ್ತು ಗ್ರೀಸ್ ಹೊಡಿಸ್ಬಿಟ್ಟು ಸ್ವಲ್ಪ ನಟ್ಟು ಬೋಲ್ಟು ಟೈ ಟೈಟ್ ಮಾಡಿಸ್ಬೇಕು. ಯಾವ ನಟ್ಟು ಬೋಲ್ಟು ಅಂತೇಳಿ ತೋರಿಸ್ತೀನಿ ನೋಡಿ ಮುಂದಿನ ವಿಡಿಯೋದಲ್ಲಿ. ಇವೆಲ್ಲ ಲೋಡ್ ಗಾಡಿ ಟೈಟ್ ಮಾಡಿದ್ರೆ ಬಿಗಿಯಾಗಿ ಕೂತ್ಕೊಂತೀವಿ, ಖಾಲಿ ಗಾಡಿದೆಲ್ಲ ಆಗಲ್ಲ, ಅದಕ್ಕೋಸ್ಕರ.
ಗುರು ಈಗ ಮುಗಿಸ್ಕೊಂಡು ಹೊಲ್ಟಿದೀವಿ. ಐನೂರು ರೂಪಾಯಿ ಕಿತ್ಕೊಂಡ್ರು ಗುರು. ಅಂದರೆ ಅದು ಬೋಲ್ಟ್ ಚೇ ಟೈಟ್ ಮಾಡೋಕ್ಕೆ ಒಂದು ರೇಟ್ ಅಂತೆ, ಮತ್ತು ಅದು ಕಟ್ಟೆ ಕಟ್ಟೆದು ವ್ಯೂ ಆಂಗಲ್ದು ಅದಕ್ಕೆ ಬೇರೆ ರೇಟ್ ಅಂತೆ, ಗ್ರೀಸ್ಗೆ ಸಪ್ರೇಟು. ಮಿಂಡ್ರು ಕೊಡ್ತವ್ರೆ ಹೆಂಗೆ ಅದ ಗುರು ಗ್ರೀಸು ಎಲ್ಲ ಅರ್ಧ ಬರ್ಧ ಗ್ರೀಸು, ಸುಮ್ಮನೆ ಪೈಂಟ್ ಬಲ್ದ್ಬಿಟ್ಟು ಹೊಲ್ಡೋಗ್ಬಿಟ್ಟ. ಕ್ಲೀನಾಗಿ ಹೋಗಿ ಗ್ರೀಸು ಮಾಡಲಿಲ್ಲ, ಏನೂ ಇಲ್ಲ ಅವನು. ಏನು ಮಾಡೋಕ್ಕಲ್ಲ, ಎಲ್ಲ ಕಡೆ ಅನುಭವ ಆಯ್ತಾ ಇರಬೇಕು. ನಮ್ಮ ಬ್ರೋದು ಟಿಫನ್ ರೆಡಿ ಆಗಿರ್ಬೇಕು. ಇವ್ರ ಅಣ್ಣವ್ರು ಫುಲ್ ನಿದ್ದೆ ಹೋಗ್ಬಿಟ್ಟವ್ರೆ, ಇಬ್ರು ಸೆದೊಳ್ತಾ ಇಲ್ಲ. ಮಲಿಕಳ್ಳಿ ಪಾಪ ರಾತ್ರೆಲ್ಲ ಗಾಡಿ ಓಡಿಸ್ತಾನೆ. ಅದು ಎಷ್ಟು ಗಂಟೆ ಗೊತ್ತೇ ಗುರು ಗಾಡಿ ಕೊಟ್ಟಿದ್ದು ನಾನು? ಹತ್ತು ಗಂಟೆ ಹತ್ತು ಗಂಟೆ ಗಾಡಿ ಕೊಟ್ಟಿದ್ದು ನಾನು. ಬೆಳಿಗ್ಗೆ ಒಂಬತ್ತು ಗಂಟೆ ಗಾಡಿ ಕೊಟ್ಟವನಿ. ಕಿಸಾನ್ಗರ್ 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 ಗುರು ಇವಾಗ ಕಿಸಾನ್ಗರಿಂದ ರೈಟ್ ತಗೊಂಡು ಹೋಗ್ತಾ ಇದೀವಿ. ಈ ರೋಡ್ ಬಂದು ಡೈರೆಕ್ಟ್ ಅಮೃತ್ಸರ್ ಹೋಗುತ್ತೆ. ಅಮೃತ್ಸರು ಇಲ್ಲಿಂದ ಒಂದು ಆರುನೂರ ಎಪ್ಪತ್ತು ಕಿಲೋಮೀಟರ್ ಐತೆ ಗುರು. ಒಟ್ಟಲ್ಲಿ ಇನ್ನು ಮುನ್ನೂರೈವತ್ತು ಕಿಲೋಮೀಟ್ರು ಬರೀ ಸಿಂಗಲ್ ರೋಡೇ ಇದು. ನಮಗೆ ಗೊತ್ತಿಲ್ಲ, ನಾನು ಈ ರೋಡಲ್ಲಿ ಫಸ್ಟ್ ಹೋಗ್ತಾ ಇರೋದು. ಆರಾಮಾಗಿ ಹೋಗ್ಬೋದಂತೆ. ನೋಡಿ ಜೆ ಕೆ ಗಾಡಿ ಇಲ್ಲೇ ಹೋಗ್ತಾ ಇದ್ ಮುಂದೆ. ಎಲ್ಲ ಗುರು ನಮ್ಮ ಜಿಗ್ಣಿಲಿ ಮಾರ್ಬಲ್ಸ್ ಹೆಂಗೈತೋ ಇಲ್ಲೂ ಅದೇ ಥರನೇ ಫುಲ್ ಮಾರ್ಬಲ್ಸ್ ಗುರು. ಒಂದು ಗಂಟೆ ಆಯಿತು, ಇನ್ನೂ ಅವ್ರು ನಾಷ್ಟಕ್ಕೆ ಹಾಕಿಲ್ಲ, ಹೋಯ್ತಾನೆ ಅವ್ರೆ. ಆಮೇಲೆ ಈ ಸಿಸ್ಟಮ್ ಬೇರೆ ಮೇಂಟೆನೆನ್ಸ್ ರಿಕ್ವೈರ್ಡ್ ಅಂತ ಬಂತು. ನಮ್ಮ ರವಿ ಅಣ್ಣಂಗೆ ಫೋನ್ ಮಾಡಿ ಅವ್ರ ಎಲೆಕ್ಟ್ರಿಷಿಯನ್ ನಂಬರ್ ಕೊಟ್ಟರು. ಅಂದರೆ ಸರ್ವಿಸ್ ಮಾಡ್ಸಿರ್ತೀವಲ್ಲ, ಸರ್ವಿಸ್ ಮಾಡ್ಸಾಗ ಅದು ಬಂದೇ ಬರುತ್ತಂತೆ. ಆಮೇಲೆ ಇಲ್ಲಿ ಆಪ್ಷನ್ಗಳಲ್ಲಿ ಹೋಗಿ ಮೇಂಟೆನೆನ್ಸ್ಗೆ ಹೋಗಿ ಅದೇನೋ ರೀಸೆಟ್ ಮಾಡಿ ಅದೆಲ್ಲ ಮಾಡಿದಾಯ್ತು. ವಿಡಿಯೋ ಮಾಡ್ಕೊಳಕ್ಕೆ ಹೋಗ್ಲಿಲ್ಲ, ಯಾಕಂದರೆ ಫೋನಲ್ಲಿ ಇದ್ನಲ್ಲ ಅದಕ್ಕೋಸ್ಕರ. ಇನ್ನು ಆರ್ನೂರು ಕಿಲೋಮೀಟ್ರ್ ಇದ್ಗುರು ಅಮೃತ್ಸರು. ಅಣ್ಣವ್ರು ಯಾವಾಗ ನೋಡಿ ಅಲ್ಲಿ ಹೋಯ್ತವ್ರೆ, ಅಲ್ಲಿ ಅದು ಯಾವಾಗ ನಿಲ್ಲಿಸ್ತಾರೋ ಗೊತ್ತಿಲ್ಲ ಊಟಕ್ಕೆ. ನಾನೇನು ಅವಾಗ್ಲಿಂದ ಅಡುಗೆ ಮಾಡ್ತಾರೆ ಅನ್ಕಂಡೆ, ಇವಾಗ ಸ್ಟಾರ್ಟ್ ಮಾಡೋರಂತ ಅಡುಗೆ ಮಾಡೋಕ್ಕೆ. ಅದೇನು ಬೇಡ ಮಾಡ್ತಾರೋ ಗುರು ಅವಾಗ್ಲಿಂದ ಗೊತ್ತಿಲ್ಲ. ಈಗ ಅದೆಲ್ಲ ನಿನ್ಸ್ಬಿಟ್ಟು ಈಗ ಸ್ಟವ್ ಹಚ್ತಾ ಇದ್ರು. ಯಾವಾಗನ ಮಾಡಿ ಬನ್ನಿ, ಏನು ಮಾಡೋಕ್ಕಾಗಲ್ಲ. ನಮ್ಮೊಂದು ಪಾಪ ಮಲಿಕೊಂಬಿಟ್ಟು ಸಿಕ್ಕಾಬಿಟ್ಟೆ ಹೋಗ್ಲಿ ಪಾಪ. ಚುಗ್ಣಿ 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 ಹತ್ರ ಹೋಗ್ತಾ ಇದೀವಿ, ಚುಗ್ಣಿ. ಇಲ್ಲಿಂದ ರೋಡು ಚೆನ್ನಾಗೈತಾ ಇಲ್ವಾ? ನಮ್ಮ ಬ್ರೋ ಊಟ ಅಡುಗೆ ಮಾಡಿ ಅಂದರೆ ವೀಡಿಯೋ ಲಾಕ್ ಮಾಡ್ತಾರ ಅವರು. ನೋಡಿ ಟೈಮ್ ಅಂದು ಎರಡು ಇಪ್ಪತ್ತೊಂದು ಆಯಿತು. ಅದು ಯಾವಾಗ ಅಡುಗೆ ಮಾಡ್ತಾರೋ ಒಂದು ಗೊತ್ತಿಲ್ಲ. ನೋಡಿ
ये भाई की धूप से बहुत ज्यादा।
परेशान हो गए। भूख कितना लगा ना?
ಹಾಂ.
भूख लगा?
ಹಾಂ.
उतरो, चलो गाड़ी आओ।
ಬ್ರೋ, ಇಷ್ಟೊತ್ತಕ ಅದೇನೋ ಮಾರ್ಬಲ್ ತಗೊಂಬೇಕು ಅಂತ ನಿಲ್ಸಿದ್ರು. ಇಲ್ಲೇ ತಗೊಂಡಿದ್ದು ಆಯ್ತು, ತಗೊಂಡಿಲ್ಲ. ಕೇಳಿದ್ರು ಐನೂರು ಐನೂರು ಕೆ ಜಿ ಅಂತೆ ಕ್ರಾಸಿಂಗು.
और
ಮೊಬೈಲಲ್ಲಿ ಮಾಡ್ತಾರೆ ಇವಾಗ. ಅವಾಗಿಂದ ಒಂದೆಲ್ಲ ಕ್ಯಾಮ್ರಾದಲ್ಲಿ ಮಾಡ್ತಿದ್ರು, ಈಗ ಮೊಬೈಲಲ್ಲಿ ಮಾಡ್ತಾವ್ರೆ. ನಮ್ಮನ್ನು ಮಲಗ್ಬಿಟ್ಟವನೇ ಗುರು, ಇನ್ನೂ ಎದ್ದಿಲ್ಲ.
और अभी तक हमने खाना नहीं खाया, अपने अन्ना भाई परेशान है इसको।
ಹ್ಞೂ ಖಾನ ಇನ್ನೂ ಊಟ ಅಡಿಗೆ ರೆಡಿ ಆಗಿಲ್ಲ, ಏನು ಮಾಡ್ತಾರೆ ಗೊತ್ತಿಲ್ಲ. ರೆಡಿ ಹೋಗಿ ನೈ ನೈ ರೆಡಿ ಹೋಗ್ಯಾ ನೈ ಹೋಗ್ಯಾ?
हो गया रेडी, अब हम खाएंगे टोल पे।
ಟೋಲ್ ಪೇ.
हाँ, नीचे बैठ के आराम से, उसके बाद हम खींच के चलेंगे।
ठीक है ठीक है. ಹಾಂ.
और अपने अन्ना दादा की गाड़ी।
ನೋಡಿ, ಎರಡುಗಡೆ ಇಲ್ಲೇ ಸೈಡ್ ಹಾಕಿದ್ದೀವಿ.
अपने चैनल को फॉलो करो, अपने चैनल का नाम है कुलगाम एक्सप्रेस।
हाँ। ठीक है ठीक है ठीक है भाई.